ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ, ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಬಿ ಮೂವ್ಮೆಂಟ್ಸ್ ಅನ್ನೋದು ತುಂಬ ಕಮ್ಮಿ ಇದೆ, ಯಾಕೆ ಮೇಡಮ್ ತುಂಬ ಸೊಲ್ಯೂಷನ್ ಕೊಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಆಗ್ತಾಯಿದ್ರಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮತ್ತೆ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ನಿಮಗೆ ಬೇಬಿ ಮೂವ್ಮೆಂಟ್ಸ್ ಅನ್ನೋದು ತುಂಬ ಕಮ್ಮಿ ಇದೆ ಅಂದರೆ ದಯವಿಟ್ಟು ಚೆನ್ನಾಗಿ ವಾಕಿಂಗ್ ಮಾಡಿ. ವಾಕಿಂಗ್ ಮಾಡಬೇಕು. ಆಲ್ರೆಡಿ ಎಷ್ಟು ಅವರ್ ಯಾವ ರೀತಿ ವಾಕಿಂಗ್ ಮಾಡಬೇಕು ಅಂತ ನಾನು ವೀಡಿಯೋ ಮಾಡಿದ್ದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಮತ್ತು ಹೆಚ್ಚಾಗಿ ನೀರು ಕುಡಿಬೇಕು. ಈ ಟೈಮಲ್ಲಿ ಡೈಲಿ 4 ಲೀಟರ್ಸ್ ನೀರು ಕುಡಿಲೇಬೇಕು ಪ್ರೆಗ್ನೆನ್ಸಿ ಟೈಮಲ್ಲಿ. ಮತ್ತು ಚೆನ್ನಾಗಿ ನೀವು ಯಾರ ಜೊತೆ ಇದ್ದರೂ ಕೂಡ ಅವ್ರ ಜೊತೆ ಚೆನ್ನಾಗಿ ಮಿಂಗಲ್ ಆಗಿ ಚೆನ್ನಾಗಿ ಮಾತಾಡಿ. ನಿಮ್ಗೇನೇ ತೊಂದರೆಗಳಿದ್ರೂ ಅವ್ರ ಹತ್ರ ಚೆನ್ನಾಗಿ ಹೇಳ್ಕೊಳ್ಳಿ. ಅದರಿಂದ ನಿಮ್ಮ ಮನಸ್ಸು ನಿರಾಳವಾಗಿರುತ್ತೆ. ಮತ್ತು ನೀವೆಷ್ಟು ಖುಷಿ ಖುಷಿಯಾಗಿರ್ತೀರೋ ನಿಮ್ಮ ಮಗು ಕೂಡ ಹೊಟ್ಟೆಯಲ್ಲಿ ಅಷ್ಟೇ ಖುಷಿ ಖುಷಿಯಾಗಿರುತ್ತೆ. ಅದು ದಯವಿಟ್ಟು ತಿಳ್ಕೊಳ್ಳಿ. ಮತ್ತು ಅಷ್ಟೇ ಅಲ್ಲದೆ ನೀವು ಏನೇ ಮನೆ ಕೆಲಸ ಇದ್ದರೂ ಅದನ್ನು ಎಂಜಾಯ್ ಮಾಡಬೇಕು. ನನ್ನ ಕೈಲಿ ಈ ಟೈಮಲ್ಲಿ ಆಗಲ್ಲ, ಮಾಡೋಕ್ಕಾಗಲ್ಲ ಅಂದರೆ ಮಗು ಕೂಡ ಅಷ್ಟೇ ಸಪ್ಪೆ ಆಗಿರುತ್ತೆ ಹೊಟ್ಟೆಲಿ. ನೀವೆಷ್ಟು ಖುಷಿ ಖುಷಿಯಾಗಿ ಎಷ್ಟು ಎನರ್ಜಿಫುಲ್ಲಾಗಿ ಕೆಲಸಗಳು ಮಾಡಿಕೊಂಡು ಯಾರ ಜೊತೆ ಹೆಂಗಿರ್ತೀರೋ ಅದೇ ರೀತಿ ಮಗು ಕೂಡ ಬೆಳವಣಿಗೆ ಹೊಂದುತ್ತೆ. ಯಾಕಂದರೆ ನಿಮ್ಮ ರಕ್ತನೇ ನಿಮ್ಮ ಮಗು ಹಂಚ್ಕೊಂಡು ಹುಟ್ತಾ ಇರೋದು ಅಲ್ವಾ. ಸೊ ಅದಕ್ಕೋಸ್ಕರ ನೀವು ಹೆಚ್ಚು ಹೆಚ್ಚು ಕೆಲಸಗಳು ಮಾಡಬೇಕು. ಹೆಚ್ಚು ಹೆಚ್ಚು ಕೆಲಸ ಮಾಡೋದ್ರಿಂದ ಏನು ಪ್ರಯೋಜನ ಇದೆ ಅಂತ ಹೇಳ್ತೀನಿ ಕೇಳಿ. ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ನಾರ್ಮಲ್ ಡೆಲಿವರಿ ಆಗೋದಕ್ಕೆ ದಯವಿಟ್ಟು ಹೆಚ್ಚು ಕೆಲಸ ಮಾಡಿ, ಹೆಚ್ಚು ಆ್ಯಕ್ಟಿವಿಟೀಸ್ ಆಗಿರಿ ಈ ಟೈಮಲ್ಲಿ. ಮತ್ತು ಹೆಚ್ಚು ಸುಮ್ಮನೆ ಒಂದೇ ಟೈಮ್ ಕುತ್ಕೊಳ್ಳೋದಲ್ಲ, ಒಂದೇ ಟೈಮ್ ಮಲ್ಕೊಳ್ಳೋದಲ್ಲ, ಅದು ಬಿಟ್ಟರೆ ಬೇರೆ ಏನು ಕೆಲಸ ಮಾಡೋದೇ ಇರೋದು, ಅಥವಾ ಏನೇ ಇದ್ದರೂ ಸುಮ್ಮನೆ TV ನೋಡ್ಕೊಂಡು ಕುತ್ಕೊಬಿಡೋದು, ಇದೆಲ್ಲ ಒಳ್ಳೆ ಹ್ಯಾಬಿಟ್ಸ್ ಅಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ. ಮತ್ತು ಸರಿಯಾದ ಟೈಮ್ಗೆ ಆಹಾರ ತೊಗೋಬೇಕು, ಸರಿಯಾದ ಟೈಮ್ಗೆ ಟ್ಯಾಬ್ಲೆಟ್ಸ್ಗಳು ತೊಗೋಬೇಕು. ಮತ್ತು ನೀವು ಎಷ್ಟು ಚೆನ್ನಾಗಿ ಆಹಾರಗಳನ್ನ ತೊಗೊಂಡು ನೀವೆಷ್ಟು ಜಾಯ್ಫುಲ್ ಆಗಿರ್ತೀರೋ, ಹ್ಯಾಪಿನೆಸ್ ಆಗಿರ್ತೀರೋ, ಅದೇ ರೀತಿ ಮಗು ಕೂಡ ಅಷ್ಟೇ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತೆ. ಮತ್ತು ನೀವು ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಗುಗೂ ಕೂಡ ಎಕ್ಸಸೈಸ್ ಆಗುತ್ತೆ. ಆವಾಗ ಮಗು ಮೂವ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕುತ್ತೆ, ಮಗು ಮೂಮೆಂಟ್ ಚೆನ್ನಾಗಿರುತ್ತೆ. ನೀವು ಹೆಚ್ಚು ಕೆಲಸ ಮಾಡೋದ್ರಿಂದ ನಿಮ್ಮ ಬಾಡಿ ಫ್ರೀ ಆಗುತ್ತೆ, ಓಕೆನಾ? ಈ ಟೈಮಲ್ಲಿ ನರಗಳೆಲ್ಲ ಹಂಗಂಗೆ ಇರುತ್ತಲ್ಲ, ಹಿಡ್ಕೊಬಿಟ್ಟಿರುತ್ತೆ. ಆ ಟೈಮಲ್ಲಿ ಅದು ಫ್ರೀನೆಸ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಮಗು ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತಲ್ಲ, ಆವಾಗ ಮಗು ಮೂಮೆಂಟ್ಸ್ ಚೆನ್ನಾಗಿ ಗೊತ್ತಾಗುತ್ತೆ. ಆದರೆ ಮಗು ಮೂಮೆಂಟ್ಸ್ ನಿಜವಾಗ್ಲೂ ಗೊತ್ತೇ ಆಗ್ತಾಯಿಲ್ಲ 3 to 4 days ಅಂದರೆ ದಯವಿಟ್ಟು ಮೊದಲು ಹೋಗಿ ಡಾಕ್ಟ್ರ್ ಹತ್ರ ಸ್ಕ್ಯಾನಿಂಗ್ ಮಾಡಿಸಿ. ಏನೇ ಆದರೂ ಭಯ ಪಟ್ಕೋಬೇಡಿ ಅಂತ ಹೇಳ್ತಾ ಇರ್ತೀನಿ ಪ್ರತಿ ವಿಡಿಯೋದಲ್ಲೂ. ಆದರೂ ಕೆಲವೊಬ್ಬರು ತುಂಬ ಭಯ ಪಟ್ಕೊಂಡು ಹೇಳ್ತಾ ಇರ್ತೀರ. ಏನು ಭಯ ಪಟ್ಕೋಬೇಡಿ, ದಯವಿಟ್ಟು ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ. ಅಥವಾ ಡಾಕ್ಟ್ರು ಸ್ಟೆಥೋಸ್ಕೋಪ್ ಮೂಲಕ ಒಂದು ಚೆಕ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತಾರೆ ಮಗು ಮೂಮೆಂಟ್ಸ್ ಚೆನ್ನಾಗಿದೆ ಅಂತ ಡಾಕ್ಟರ್ಗೆ ಗೊತ್ತಾಗುತ್ತೆ.
ಏನೇ ಇದ್ದರೂ ದಯವಿಟ್ಟು ಖುಷಿ ಖುಷಿಯಾಗಿರಿ ಈ ಟೈಮಲ್ಲಿ. ಅದೇ ರೀತಿ ಕೆಲಸಗಳು ಚೆನ್ನಾಗಿ ಮಾಡಿ, ಅದು ತುಂಬ ಬಗ್ಗಿ ಮಾಡೋದಲ್ಲ, ಆರಾಮಾಗಿ ನಿಮ್ಗೆ ಎಷ್ಟು ಈಸಿ ಆಗುತ್ತೋ ಅಷ್ಟು ಈಸಿಯಾಗಿ ಕೆಲಸಗಳು ಮಾಡ್ತಾ ಬ್ಯಾಲೆನ್ಸ್ ಮಾಡಿ. ಇದರಿಂದ ಬೇಬಿ ಮೂಮೆಂಟ್ಸ್ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you.